ಎಲ್ಲರಿಗೂ ನಮಸ್ತೆ ರೈತರಿಗೆ. ನನ್ನ ಹೆಸರು ಗಣೇಶ್ ಅಂತೇಳಿ, KARYON organic ಸಂಸ್ಥೆಯಿಂದ. ಇವತ್ತು ನಾವಿಲ್ಲಿ ಎಕ್ಕುಂಬಿ ಅಂಥೇಳಿ ಆ ಒಂದು ಪ್ಲೇಸಲ್ಲಿ ಇದ್ದೀವಿ. ಅಂದರೆ ನಿಯರೆಸ್ಟ್ ನಿಮಗೆ ಸಿರ್ಸಿಯಿಂದ ಹತ್ರ ಆಗುತ್ತೆ ಎಕ್ಕುಂಬಿ ಅನ್ನೋದು. ಈ ಕಡೆಯಿಂದ ಆನ್ಗಲ್ಲಿಂದನೂ ಕೂಡ ನಿಮಗೆ ಹತ್ರ ಆಗುತ್ತೆ. ನಾವು ಹಿಂಗೆ ಒಂದು ವರ್ಷದ ಹಿಂದಿನ ದಿನದಲ್ಲಿ ಬಂದಾಗ ನಮಗೆ ಸರು ಯೂಟ್ಯೂಬ್ ನೋಡಿ ಕಾಲ್ ಮಾಡಿದ್ದರು, ಸರ್ ಪರಿಚಯ ಆಗಿದ್ದರು. ಹಿಂಗೆ ಔಷಧಿ ಇದೆ ಅಂತೆಲ್ಲ ಚೆನ್ನಾಗಿದೆ, ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದಾಗ ನಮ್ಮ ಸಂಪರ್ಕ ಬಂದಾದಮೇಲೆ ಅವರು ಏನೆಲ್ಲ ಮಾಡಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಹೆಸರು ಸರ್?
ನಮಸ್ಕಾರ ಸರ್. ನಮ್ಮದು ಸುಬ್ರಾಯ ಹೆಗಡೆ ಅಂತ.
ಹಾಂ ಹಾಂ.
ನಮ್ಮದು ಉತ್ತರ ಕನ್ನಡ ಜಿಲ್ಲೆ, ನಮ್ಮ ಸಿರ್ಸಿ ತಾಲೂಕು, ಎಕ್ಕಂಬಿ. ಇದು ನಮ್ಮದು ಗ್ರಾಮ ಹೆಬ್ಬಳ್ಳಿ. ಹೆಬ್ಬಳ್ಳಿ ಇದು ಮಜಿರೆ ಶಟಗುಣಿ ಅಂತ ಬರ್ತದೆ. ಸಿರ್ಸಿಯಿಂದ 15 ಕಿಲೋಮೀಟ್ರ್ ದೂರ. ಇಲ್ಲಿ ನಮ್ಮದು 6 ಎಕರೆ ತೋಟ ಇದೆ. ನಮ್ಮ ತೋಟ ಯಾಕೋ ಏನೋ ಒಮ್ಮೆಲೆ ಹಾಳಾಗಿತ್ತು. ಆಮೇಲೆ ನಾ ಯೂಟ್ಯೂಬ್ಗಳಲ್ಲೆಲ್ಲ ನೋಡಿ KARYON ಅಂತ ಅಂದು ಬಿದ್ದ ಫೋನ್ ಮಾಡಿದೆ ಸರಿಗೆ, ಪರಿಚಯ ಆಯಿತು. ಮೊದಲು ಫೋನಲ್ಲಿ ಪರಿಚಯ, ಆಮೇಲೆ ನೋಡಿ ಪರಿಚಯ. ಅವರು ಕೆಲ ಔಷಧಿಯನ್ನು ಕೊಟ್ಟರು. ಅದನ್ನು ಅವ್ರು ಹೇಳ್ದಾಗ ಹಾಕಿದಾಗ ಏನೋ ಮನಸ್ಸಿನಲ್ಲಿ ಸ್ವಲ್ಪ ಬದಲಾವಣೆಗಳು ಗಿಡಕ್ಕಾಗಿದೆ ಅಂತ ಅನಿಸ್ತು. ಮೇಲೆ ಮರಕ್ಕೆ ಮೊದಲು ಗೊತ್ತಾಗಿಲ್ಲ ನನಗೆ, ಅಥವಾ ಆಗೂ ಇಲ್ಲ ಆವಾಗ. ಅದು ವರ್ಷಕ್ಕೆ 3 ಸಲ ಉಪಯೋಗಿಸ್ಬೇಕು ಹೇಳಿದಾಗೆಲ್ಲ ಮಾಡಿದೆ. ಮತ್ತು ನಾವು ಆ್ಯಸ್ ಯೂಸ್ವಲ್ ನಮ್ಮ ಪಾರಂಪರಿಕವಾಗಿ ಬಂತು ಆರ್ಗ್ಯಾನಿಕ್ಕು ನಾನು ಉಪಯೋಗಿಸ್ತಾ ಇದ್ದೇನೆ. ಅಂದರೆ ನಮ್ಮ ದಡ್ಡಿಗೆ ಫ್ರಾಮ್ ಯಾರ್ಡ್ ಅಂತ ಹೇಳ್ತೇವಲ್ಲ, ಅದು ಅಂತ ಹಾಕ್ತಾ ಇದ್ದೇವೆ ನಾವು. ಒಣ ಎಲೆಯನ್ನು ಬೇಸಿಗೆಯಲ್ಲಿ ಹಾಕ್ತೇವೆ. ಅದೆಲ್ಲ ಹಾಕಿದಾಗ ಏನೋ ಒಂದು ರೀತಿಯ ಮಾನಸಿಕ ತೃಪ್ತಿ ಇದೆ. ಇನ್ನೂ ಡಿಸೀಸ್ ಪೂರ್ತಿ ಹೋಗಿಲ್ಲ, ಬಟ್ ಏನೋ ಇದನ್ನು ಮಾಡಿದಾಗ ನಾವು ಆ ಡಿಸೀಸನ್ನು ಪಾರಾಗ್ಬೋದು ಅಂತ ಒಂದು ಮನೋಭಾವನೆ ನನಗೆ ಬಂದಿದೆ. ಹಾಗಾಗಿ ಯಾಕೋ ನಾವು ಔಷಧಿಯ ಮೂಲಕ, ಯೂಟ್ಯೂಬ್ ಮೂಲಕ ನಾವೇನೋ ಒಂದು ಭಾರಿ ಆತ್ಮೀಯರಾಗಿದ್ದೇವೆ ಈಗ. ಅದರಲ್ಲಿ ಔಷಧಿಗಳು ಕೂಡ ಸಮ್ವಾಟ್ ಬೆಟರ್ ಅಂತ ಅನಿಸ್ತಾ ಇದೆ ಬಾಕಿದಕ್ಕಿಂತ. ಮತ್ತು ನಾವಿಲ್ಲಿ ಹಾಳಾದ ನಾವು ಸ್ಥಾನಿಕವಾಗಿ ಯಾರ್ಯಾರು ಕೃಷಿ ತಜ್ಞರನ್ನು ಕೇಳಿದಾಗ ಅವರಷ್ಟು ಕೆಮಿಕಲ್ಗಳನ್ನೇ ಹೇಳ್ತಿದ್ರೆ ಹೊರತು ಆರ್ಗ್ಯಾನಿಕ್ ಅಥವಾ ಆರ್ಗ್ಯಾನಿಕ್ ಮೆಥಡ್ಗಳನ್ನು ಹೇಳೋದೇ ಇಲ್ಲ ಆಗಿತ್ತು. ನಾವು ಕೇಳಿದ್ರು ಅದು ಉಪಯೋಗ ಇಲ್ಲ, ನೀವು ಒಂದು ಆರ್ಗ್ಯಾನಿಕ್ ಉಪಯೋಗಿಸಿದರೆ 4 ವರ್ಷ ಬೇಕು, 8 ವರ್ಷ ಬೇಕು ಅದು ರಿಸಲ್ಟ್ ನೋಡಲಿಕ್ಕೆ ಅಂತ ಹೇಳ್ತಿದ್ರು. ಅಲ್ಲಿ ಅಲ್ಲಿ ಸಣ್ಣ ಹಿಡುವಳಿದಾರ, ಒಂದು ಅರ್ಧ ಎಕರೆ ಅಥವಾ ಮುಕ್ಕಾಲು ಎಕರೆ ಇದ್ದವರು ಕೆಮಿಕಲ್ಸಿಗೆ ಹೋಗೇ ಇರಲಿಲ್ಲ. ತಮ್ಮದೇ ಒಂದು ರೀತಿಯಲ್ಲಿ ಆರ್ಗ್ಯಾನಿಕ್ ಮೆಥಡ್ನೆಲ್ಲ ಅವ್ರ ಅಜ್ಜ ಮುತ್ತಜ್ಜ ಹೇಳಿಗಳಿಂದ ಮಾಡಿದಾಗ ನಮಗೆ ಕಾಂಟ್ಯಾಕ್ಟಿಗೆ ಬಂದಾಗ ಏ ಹೀಗೆ ಮಾಡೋದೇ ಚಲೋ ಇದೆ ಬೇಡ ಅಂತೆಲ್ಲ ಹೇಳ್ತಿದ್ರು. ನನಗೆ ಒಮ್ಮಿಂದೊಮ್ಮೆಲೆಗಳ ತೋಟ ಆದಾಗ ಅಷ್ಟು ಬೇಗನೆ ನನಗೆ ಅದನ್ನು ರೀಕೂಪ್ ಮಾಡ್ಕೋಬೇಕಾಗಿತ್ತು. ಅದಕ್ಕಾಗಿ ನಾವು ಎಲ್ಲ ಕಡೆ ಸರ್ಚ್ ಮಾಡ್ತಾ ಇರುವಾಗ KARYON ಬಗ್ಗೆ ನನಗೆ ಮಾಹಿತಿ ಸಿಕ್ತು, ಫೋನ್ ನಂಬರು ಸಿಕ್ತು. ಅದರಲ್ಲಿ ತಕ್ಷಣ ಫೋನ್ ಮಾಡಿದೆ. ಹೀಗೆ ನಮ್ಮ ಇಬ್ಬರಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ ಆಯಿತು. ನಾನು ಈಗ 2-3 ಸಲ ಉಪಯೋಗಿಸಿದೆ, ಒಂದು 4 ಬಾರಿ ಅಂತೂ ಉಪಯೋಗಿಸಿದ್ದೇನೆ. 4 ಬಾರಿಯಿಂದನೇ ನನಗೇನೋ ಮಾನಸಿಕವಾದ ತೃಪ್ತಿ ಇದೆ. ಮತ್ತು ಈ
ಅಂದರೆ ಆ ತೃಪ್ತಿ ಹಾಂ ನಿಮ್ಮ ಇದರಲ್ಲಿ ಈಲ್ಡಲ್ಲಿ ಹೆಂಗೆ?
ವರ್ಷ ಅಂದರೆ ಕಳೆದ ವರ್ಷ ನನ್ನ 6 ಎಕರೆಗೆ 74 ಕ್ವಿಂಟಲ್ ಆಗಿತ್ತು. ಈ ವರ್ಷ ನಿಯರ್ ಎಕ್ಸ್ಪೆಕ್ಟಿಂಗ್ 85 ಕ್ವಿಂಟಲ್ಸ್. ಅಂದರೆ ನಾವು ಹಸಿದು ಕೊಡೋದಿಲ್ಲ, ಒಣಗಿ ಸಂಸ್ಕರಣ ಮಾಡಿ ಪ್ರೊಸೆಸಿಂಗ್ ಮಾಡಿ ಪೂರ್ತಿ ಒಣಮಾಲನ್ನೇ ಕೊಡ್ತೇವೆ ನಾವು. ಕೆಂಪು ಅಡಿಕೆ ಅಂದರೆ ಕೆಂಪು ಅಂದರೆ ರಾಶಿ ಅಂತ ಹೇಳ್ತೇವೆ ನಾವು, ಕೆಂಪು ಅಡಿಕೆ ಚಾಲಿ ಅಂದರೆ ವೈಟ್ ಮೈ, ಅದನ್ನೆರಡು ಬೇರೆ ಬೇರೆನೇ ಮಾಡ್ತೇವೆ. ಅದನ್ನು ಮಾಡೇ ಕೊಡೋದ್ರಿಂದ ಅಷ್ಟು ಕ್ವಿಂಟಲ್ಗಳು ಬಂದಿದೆ. ಒನ್ಸ್ ಅಪಾನ್ ಟೈಮ್ ನಾನು ಇದಕ್ಕೂ ಹೆಚ್ಚಿಗೆ ಇಳುವರಿಗೆ ತೊಗೊಂಡಿದ್ದೆ. ಬಟ್ ಯಾಕೋ ಏನೋ ನಾವು ಇದ್ದಕ್ಕಿದ್ದಂತೆ ಮಣ್ಣಿನ ಗುಣವೋ ಅಥವಾ ನನ್ನ ವ್ಯವಸಾಯದಲ್ಲಿ ಏನೋ ವ್ಯತ್ಯಾಸ ಆಗದೇ ಇದ್ದರೂ ಹಾಳಾಯ್ತು ಅದು. ಅದು ಯಾಕೆ ಹಾಳಾಗೈತು ನಿರ್ದಿಷ್ಟವಾಗಿ ಯಾರೂ ಹೇಳಿಲ್ಲ. ಬಟ್ ಈಗ ಬಂದಾಗ ಪುನಃ ನಾನು ಮೊದಲಿನ ಒಂದು ಟಾರ್ಗೆಟನ್ನು ಮುಟ್ಬೋದು, 100 ಕ್ವಿಂಟಲ್ ಮೇಲೆ ತಗೊಳ್ಬೋದು ಅಂತ ಆತ್ಮವಿಶ್ವಾಸ ನನಗೆ ಬಂದಿದೆ ಈಗ.
ಅನ್ನೋ ಒಂದು ನಿರೀಕ್ಷೆ.
ಹಾಗಾಗಿ ಏನೋ ಒಂದು ಆಸೆ ಜೀವಂತವಾಗಿದೆ ಇನ್ನು. ಮತ್ತು ಅಂದರೆ ಮೌಖಿಕವಾಗಿ ಹೊಗಳಬೇಕು ಅಂತ ನನಗೆ ಯಾವುದೂ ಇಲ್ಲ. ಯಾಕೆಂದ್ರೆ ನಾನು ರೈತ, ನನಗೆ ಯಾವುದು ನನಗೆ ಪ್ರತಿಫಲ ಕೊಡ್ತೋ ಅದನ್ನು ನಾವು ಹೊಗಳ್ತೇನೆ. ಅದು ಕರಿಯನ್ನಿರಲಿ ಮತ್ತೊಂದು ಯಾವುದೇ ಇರಲಿ. ಸದ್ಯಕ್ಕೆ ಇದನ್ನು ಉಪಯೋಗ ಮಾಡಿದಾಗ ಮಾನಸಿಕವಾಗಿ ನಾವು ಇದಕ್ಕೆ ಹಿಡ್ಕೋಬೇಕು, ಈ ಔಷಧಿಯನ್ನು ಬಿಡಬಾರ್ದು ಅಂತ ಒಂದು ಮನೋಭಾವನೆ ಬಂದಿದೆ. ಮತ್ತು ಬೇರೆಯವ್ರದ್ದು ಹೇಳಲಿಕ್ಕೂ ಸ್ವಲ್ಪ ಖುಷಿ ಆಗ್ತದೆ ನನಗೆ.
ಖಂಡಿತ ಖಂಡಿತ ಖುಷಿ ಆಯಿತು.
ಹೀಗೆ ಹಾಂ, ಅದೇ
ಇದರಿಂದ ನೀವು ರೈತರಿಗೆ ಬೇರೆ ರೈತರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಅದೇ ಈ ನಾನು ರೈತರಿಗೆ ಹೇಳೋದು ಅಂದರೆ ಒಮ್ಮೆಲೆಗೆಲ್ಲ ನಿಮ್ಮ ಏನೂ ಮಾಡಲಿಕ್ಕಾಗಲ್ಲ.
ಹಾಂ
ಸ್ಯಾಂಪಲಿಗೆ ಒಂದು ಅರ್ಧ ಎಕರೆ ಮಾಡಿ
ಹಾಂ
ಪರಿಣಾಮ ನೋಡಿ. ಯಾವುದನ್ನು ಒಮ್ಮೆ ನಂಬ್ಕೋಬೇಡಿ, ನೀವು ಮಾಡಿ ನೋಡಿ ನಂಬಿ.
ಹಾಂ
ನಂಬಿದ ಮೇಲೆ ಸ್ವಾಭಾವಿಕ ನಾವು ಬಿಡೋ ಮನಸ್ಸೇ ಬರೋದಿಲ್ಲ ನಾನು ಹೇಳೋದು ಅಲ್ರಿ.
ಓಕೆ.
ಯಾಕೆಂದ್ರೆ ನಮ್ಗೆ ಅಕಸ್ಮಾತ್ ಈಗ ನಮ್ಮ ಸಿರ್ಸಿ ಸುತ್ತಮುತ್ತಲು ಒಂದೆರಡು ಆರ್ಗ್ಯಾನಿಕ್ ಪೌಡ್ರ್ ಸಿಗ್ತದೆ, ಗೊಬ್ಬರ.
ಹಾಂ
ನಾನು ಹಾಳಾದ ವರ್ಷನೇ ಹಾಕಿದ್ದೆ, ನನಗೆ ರಿಸಲ್ಟೇ ಬರಲಿಲ್ಲ, ಜೀರೋ ಜೀರೋ.
ಹಾಂ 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 ಓಕೆ.
ನಾನು ನಮ್ಮ ಅಣ್ಣವ್ರ ಹತ್ರ ಎಲ್ಲ ಹೇಳಿದ್ದೆ, ಅದು ಬುಸುಡ ಗೊಬ್ಬರ ತರಬೇಡ್ರಿ.
ಹಾಂ ಹಾಂ ಹಾಂ.
ನಾನು ಫಸ್ಟ್ ತಂದವನೇ ನಾನು ನಮ್ಮ ಮನೆಯಲ್ಲಿ. ನಮ್ಮ ಅಣ್ಣವ್ರಿಗೆ ಹೇಳಿದೆ, ಬುಸುಡ ಗೊಬ್ಬರ ತರಕ್ಕೆ ಹೋಗ್ಬೇಡ್ರಿ, ಅದನ್ನು ಪ್ರಯೋಜನ ಇಲ್ಲ, ಅದು ಹಾಕಿ ಪ್ರಯೋಜನ ಇಲ್ಲ.
ಇದರಿಂದ ನಿಮಗೆ KARYON ನಮ್ಮ ಮಾರ್ಗದರ್ಶನ ಇರ್ಬೋದು ಅಥವಾ ನಮ್ಮ ಔಷಧಿ ಬಗ್ಗೆ ಇರ್ಬೋದು, ನಿಮಗೆ ಒಂದು ತೃಪ್ತಿ ಇದೆ.
ನನಗೆ ತೃಪ್ತಿ ಇದೆ.
ಹಾಂ.
ಯಾಕೆಂದರೆ ನಾನು ನಮ್ಮ ದಡ್ಡಿ ಗೊಬ್ಬರವನ್ನು ಹಾಕ್ತೇನೆ, ಅಂದರೆ ಕೊಟ್ಟಿಗೆ ನಾವು ಸ್ಲರಿ ತೆಗೆದು ಹಾಕಿ ಗೊಬ್ಬರದನ್ನು ಹಾಕ್ತೇನೆ. ಆ ನಂತರ ನಾನು ಹಾಕೋದಂದರೆ ವರ್ಷಕ್ಕೊಮ್ಮೆ ಯೂರಿಯಾ, ಪೊಟ್ಯಾಷಿಯಂ PKಯನ್ನು ಕೊಡ್ತೇನೆ ಮೇ ಗಂಡಿಗೆ. ಆಮೇಲೆ ಪೂರ್ತಿ ಜೀವಾಮೃತ ಮತ್ತು ನಿಮ್ಮ ಕೆರೆಯನ್ನು ನಾನು ಉಪಯೋಗಿಸ್ತೇನೆ.
ನಂದು ಒಂದು ಡೌಟ್ ಇದೆ ಸರ್, ನಿಮ್ಮ ಈ ಮಲೆನಾಡು ಭಾಗದಲ್ಲಿ ಈಗ ನಮ್ಮ ಔಷಧಿ ಬಳಕೆ ಮಾಡಿದ್ರೆ ಎಲ್ಲನೂ ನೀರಲ್ಲಿ ಕೊಚ್ಚಿ ಹೋಗುತ್ತೆ ಅನ್ನೋದು ಒಂದು ಭಾವನೆ ಇದೆ.
ಹಾಂ, ಹೌದು ಹೌದು
ನೀವು ಈಗಾಗಲೇ ಆಲ್ರೆಡಿ 4ನೇ ಸರಿ ಬಾರಿ ಯೂಸ್ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಇದ್ರ ಬಗ್ಗೆ ರೈತರಿಗೆ, ಬೇರೆ ರೈತರುಗಳಿಗೆ ಹೇಳಕ್ಕೆ ಇಷ್ಟ?
ನಾನು ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ, ದೊಡ್ಡ ಮಳೆ ಅಂದರೆ ನಮ್ಮ ಈ ಮಲೆನಾಡಿನಲ್ಲಿ ಭಾರಿ ಮಳೆ ಬರ್ತದೆ.
ಹಾಂ ಹಾಂ
ದೊಡ್ಡ ಮಳೆ ನಿಮ್ಮ ಈಗ ನಾವೇನು ರಾ ಮಟೀರಿಯಲ್ಸ್ ಹೇಳ್ತೇವೆ, ಮುಚ್ಚಿಗೆ ಮುಚ್ಚಿ ಮಲ್ಚಿಂಗ್ ದಪ್ಪ ಇದ್ದರೆ ನೀವು ಮಳೆಗಾಲದಲ್ಲೂ ಹಾಕ್ಬೋದು.
ಹಾಂ ಹಾಂ ಓಕೆ.
ಅಂದರೆ ಮಣ್ಣಿನಲ್ಲಿ ಅದು ಹೀರ್ಕೋಬೇಕು, ಹೀರ್ತು ಅಂದ್ಕೊಳ್ಳೋಕೆ ಬಿಟ್ಟುಕೊಡೋದಿಲ್ಲ.
ಹಾಂ ಹಾಂ ಹಾಂ
ನಾವು ಮೇಲೆ ಮಂಚಲ್ಲಿ ಮಾಡಿದ್ರೆ ಬಹಳ ತೆಳುವ ಮುಚ್ತೇವೆ, ಅಥವಾ ನಮ್ಮ ಮುಚ್ಚಿಗೆ ಏನೂ ಇಲ್ಲ ಅಂದರೆ ಒಣ ಎಲೆ ಆಗಲಿ, ಕರಡ ಅಂತ ನಾವು ಹೇಳ್ತೇವೆ, ಅಥವಾ ಸೊಪ್ಪು, ಹಸಿರು ಸೊಪ್ಪು ಅದು ಇಲ್ಲ ಅಂದರೆ ದೊಡ್ಡ ಮಳೆಯಲ್ಲಿ ಹಾಕಬೇಡಿ ನನ್ನ ಅಭಿಪ್ರಾಯ.
ಹಾಂ ಓಕೆ
ಅಂದರೆ ಈಗ ನಾವು ಜೂನ್, ಜುಲೈ, ಆಗಸ್ಟ್ದಲ್ಲಿ ಹಾಕಬೇಡಿ. ಅಂದರೆ ಯಾಕೋ ಏನೋ ಅಂದ್ರೆ ನಮಗೆ ಅದ್ರ ಮೆಸರ್ಮೆಂಟ್ ಮಾಡ್ಲಿಕ್ಕೆ ತಿಳಿಯೋದಿಲ್ಲ, ಯಾಕೆ ನಾವು ಲ್ಯಾಬೋರೇಟ್ರಿ ಇಟ್ಕೊಂಡಿಲ್ಲ ಅಥವಾ ಅದರಲ್ಲಿ ನಾವು ಪರಿಣಿತರು ಅಲ್ಲ.
ಓಕೆ ರೈಟ್. ಹೌದು,
ನಮ್ಮ ಪರಿಣಿತಿ ಅಂದರೆ ನಾವು ಹಾಕೋ ಔಷಧಿ ನಮಗಲ್ಲಿ ಉಪಯೋಗ ಆಯಿತು ಅಂದರೆ ನಾವು ಸಕ್ಸಸ್ ಆದ್ವಿ ಅಂತ, ಅದೇ ನಮ್ಮ ಮೆಥಡ್.
ಖಂಡಿತ ಖಂಡಿತ ಖಂಡಿತ.
ಮಳೆಗಾಲದಲ್ಲಿ ಹಾಕಿದರೆ ನಾವು ಎಷ್ಟೋ ಕಡೆ ನೋಡ್ತೇವೆ, ನಾವು ಹಾಕಿದ ದಡ್ಡಿ ಗೊಬ್ಬರ ಸಹಿತ ನೀರಲ್ಲಿ ತೂಲು ಹೋಗ್ಬಿಡ್ತದೆ.
ತೇಲ್ ಹೋದ ಜಾಗದಲ್ಲಿ ಅಲ್ಲಿ ಕಳೆಗಳು ಪ್ರಫುಲ್ಲವಾಗಿ ಹೊಳ್ತವೆ. ಅಂದ್ರೆ ನಾವು ಹಾಕಿದ ಅಲ್ಲಿಗಿಂತ ಎಲ್ಲ ಹೆಚ್ಚು ಉಪಯೋಗ ಆಯಿತು ಅಂತ ಆಗಲಿಲ್ಲ.
ಉಪಯೋಗ ಆಯ್ತು.
ಹಾಗಾಗಿ ನಾವು ಮಳೆಗಾಲದಲ್ಲಿ ಹೆಚ್ಚು ಉಪಯೋಗಿಸಬೇಡಿ ಅಂತ ಹೇಳ್ತೇನೆ ನಾವು.
ಓಕೆ
ಬಿಟ್ಟು ಉಳಿದ ಯಾವ ಟೈಮ್ನಲ್ಲೂ ನಾವು ನೀರಿದ್ದರೆ ಅದನ್ನು ಡೈಲ್ಯೂಟ್ ಮಾಡಿ ಹಾಕ್ಬೋದು ನನ್ನ ಅಭಿಪ್ರಾಯದಲ್ಲಿ.
ಓಕೆ. ಇದರಿಂದ ರೈತರುಗಳು ಒಂದು ತಿಳ್ಕೊಬೇಕಾಗಿದ್ದು ಒಂದು ವಿಚಾರ ಏನು ಅಂದರೆ, ಮಲೆನಾಡಲ್ಲೂ ಕೂಡ 4 ಬಾರಿ ಯೂಸ್ ಮಾಡಿದ್ರು ನಿಮಗೆ ಅದರಿಂದ ಬೆನಿಫಿಟ್ ಬರುತ್ತೆ, ಖಂಡಿತ ಬರುತ್ತೆ.
ಬೆನಿಫಿಟ್ ಖಂಡಿತ ಬರುತ್ತೆ.
ಅದರ ಅನುಭವನೂ ಕೂಡ ಇಲ್ಲಿ ರೈತರು ಹೇಳಿದ್ದಾರೆ. ಇದನ್ನು ಹೆಚ್ಚಾಗಿ ನೀವು ಕೆರನ್ ಉತ್ಪನ್ನಗಳನ್ನು ಬಳಕೆ ಮಾಡೋದ್ರಿಂದನೂ ನಿಮ್ಮ ತೋಟದಲ್ಲೂ ಕೂಡ ಹೆಚ್ಚಿನ ಇಳುವರಿಯನ್ನು ನೀವು ಪಡ್ಕೋಬೋದು. ಸರ್, ಧನ್ಯವಾದಗಳು.